ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಕಣಗಾಲು ಗ್ರಾಮದ ಗ್ರಾಮದೇವತೆ ಶ್ರೀ ದಿಡ್ಡಿಯಮ್ಮ ದೇವಸ್ಥಾನ ಅರ್ಚಕ ನೇಮಕ ಪ್ರಕ್ರಿಯೆ ಸೇರಿದಂತೆ ಸಮಸ್ಯೆಯು ತಿಂಗಳುಗಳು ಕಳೆದರೂ ಬಗೆಹರಿಯದ ಹಿನ್ನೆಲೆ ಶನಿವಾರ ಗ್ರಾಮಸ್ಥರು ದೇವಸ್ಥಾನ ಮುಂಭಾಗ ಒಟ್ಟಾಗಿ ಸೇರಿ ತಹಸೀಲ್ದಾರ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಗ್ರಾಮದ ಸಮಸ್ಯೆನ ಬಗೆಹರಿಸಬೇಕು. ಡಿಸಿಯವರು ಸಹಿತ ಗಮನ ಹರಿಸಿ ನಮ್ಮ ಗ್ರಾಮ ಸಮಸ್ಯೆ ಬಗೆಹರಿಸಬೇಕು. ಬೇಗ ನಮಗೆ ಹೊಸ ಅರ್ಚಕರನ್ನ ನೇಮಕ ಮಾಡಬೇಕು. ಈಗಿರೋ ಅರ್ಚಕರನ್ನ ಅವ್ರನ್ನ ಡಿಸ್ಮಿಸ್ ಮಾಡಿ ಹೊಸ ಅರ್ಚಕರನ್ನ ನೇಮಕ ಮಾಡಬೇಕು.
ಕಳೆದ ಒಂದು ತಿಂಗಳ ಹಿಂದೆ ಇಲ್ಲಿನ ಅರ್ಚಕರನ್ನು ವಜಾಗೊಳಿಸಿ ಬೇರೆಯವರನ್ನು ನೇಮಕ ಮಾಡುವಂತೆ ಗ್ರಾಮಸ್ಥರು ಒತ್ತಾಯಿಸಿ ಎಲ್ಲರಿಗೂ ಮನವಿ ಕೊಡಲಾಗಿತ್ತು. ಆದರೆ ಸಂಬಂಧಪಟ್ಟ ಇಲಾಖೆಯ ತಹಸೀಲ್ದಾರ್ ರವರು ಯಾವ ಕಾರಣಕ್ಕೆ ತಡ ಮಾಡುತ್ತಿದ್ದಾರೆ ಎಂಬುದು ತಿಳಿಯುತ್ತಿಲ್ಲ. ಕೂಡಲೇ ಸಮಸ್ಯೆ ಬಗೆಹರಿಸಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯ ಕುಮಾರಶೆಟ್ಟಿ, ತಾಲೂಕು ರೈತ ಸಂಘದ ಅಧ್ಯಕ್ಷ ಕೆ ಮಹದೇವ್, ಗ್ರಾಮ ಪಂಚಾಯಿತಿ ಸದಸ್ಯ ಡಿಕೆ ನಟೇಶ್, ಗ್ರಾಮದ ಮುಖಂಡ ಹರೀಶ್ ಒತ್ತಾಯಿಸಿದರು. ಇದೇ ವೇಳೆ ತಹಸೀಲ್ದಾರ್ ಸೇರಿದಂತೆ ಸಚಿವರು ಇತ್ತ ಗಮನ ಹರಿಸಿ ಸಮಸ್ಯೆ ಬಗೆಹರಿಸುವಂತೆ ಗ್ರಾಮಸ್ಥರು ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭದಲ್ಲಿ ಕಣಗಾಲು ಗ್ರಾಮದ ಮುಖಂಡರಾದ ತಮ್ಮೇಗೌಡ, ಸ್ವಾಮಯ್ಯ, ಕುಮಾರಶೆಟ್ಟಿ, ಡಿಕೆ ನಟೇಶ್, ಹರೀಶ್, ಕೆ ಮಹದೇವ್, ಸ್ವಾಮಿಗೌಡ, ಕರಿಗೌಡ, ಶಿವ, ವಾಸು, ಪುಟ್ಟರಾಜು, ಗೋವಿಂದೇಗೌಡ, ಹರೀಶ್, ಪ್ರಭಾಕರ, ನಾಗರಾಜು, ಸೋಮೇಗೌಡ ಸೇರಿದಂತೆ ಗ್ರಾಮಸ್ಥರು ಇದ್ದರು.
ನಮ್ಮ ಕಣಗಾಲು ಗ್ರಾಮದಲ್ಲಿ ಶ್ರೀ ದಿಡ್ಯಮ್ಮ ತಾಯಿ ದೇವಸ್ಥಾನವಿದ್ದು ಸುಮಾರು ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೂ ಸಹಿತ ಆ ತಾಯಿ ವರದಾನವಾಗಿರ್ತಾಳೆ. ಆ ತಾಯಿನ ನಾವು ಎಲ್ಲ ಗ್ರಾಮದವರು ಸಹಿತ ಯಾವ ಸರ್ಕಾರದ ಒಂದು ಹಂಗಿಲ್ಲದೆ ನಾವು ನಮ್ಮ ಸರ್ವ ಗ್ರಾಮದಿಂದ ದೇಣಿಗೆ ಹಾಕಿ ಈ ದೇವಸ್ಥಾನ ಬೃಹತ್ವಾಗಿ ಕಟ್ಟಡ ಎಲ್ಲ ನಿರ್ಮಾಣ ಮಾಡಿ ಆ ಗ್ರಾಮ ದೇವತೆ ಮೆರೆಯೋ ದೇವ್ರನ್ನು ಸಹಿತ ಗ್ರಾಮದಿಂದಲೇ ಸ್ವಂತ ನಾವು ಮಾಡಿಕೊಂಡಿರೋ ದಸೆಯಿಂದ ನಮ್ಮ ಕಣಗಾಲು ಗ್ರಾಮದಲ್ಲಿ ಈ ಪೂಜಾರರಿಂದ ಅಸಮಾಧಾನ ಉಂಟು ಮಾಡಿ ಪೂಜಾರರು ಸರಿಯಾದ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇರಲಿಲ್ಲ. ಇಲ್ಲಿ ಬಂದು ಹೆಣ್ಮಕ್ಳ ಬಗ್ಗೆ ಅಸಮದ ಅಸಭ್ಯದಿಂದ ವರ್ತನೆ ಮಾಡೋದು ಹಾಗೂ ಹೆಂಗಸರಿಗೆ ಅಸಭ್ಯವಾದ ಒಂದು ವರ್ತನೆ ತೋರಿ ಹೆಂಗಸುಗಳಿಂದ ಎಲ್ಲ ಭಾರಿ ಕಂಪ್ಲೇಂಟ್ ಆಗಿರೋ ದಸೆಯಿಂದ ಅದರ ಪೂಜೆ ಪುರಸ್ಕಾರಗಳು ಸಹಿತ ನಿಯಮ ನಿಯಮಗಳು ಇಲ್ಲದೇ ಈ ತಾಯಿಗೆ ಭಾರಿ ನೋವಾಯ್ತಾಯಿತು. ಇಷ್ಟು ವರ್ಷದಿಂದ ಎಲ್ಲ ಬಂದು ಕಂಪ್ಲೇಂಟ್ ಹೇಳ್ತಾ ಇರೋದ್ರು. ಆದರೂ ಸಹಿತ ನಾವು ಕ್ಷಮೆ ಕೊಟ್ಟವ್ರನ್ನ ಸರು ಸುಮಾರು ಸರಿ ಕರ್ಕೊಬಂದು ಗ್ರಾಮದಲ್ಲಿ ಅವ್ರಿಗೆ ತಿಳುವಳಿಕೆ ಹೇಳಿದ್ರು ಸಹಿತ ಅವರು ತಿದ್ಕೊಳ್ಳಿಲ್ಲ. ಗ್ರಾಮದವ್ರನ್ನೇ ನೀವು ತುಚ್ಛವಾಗಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು ಈ ರೀತಿ ಎಲ್ಲ ಆಯಿತು. ಆದ್ದರಿಂದ ದಯಮಾಡಿ ಎಲ್ಲ ಗ್ರಾಮದವರು ಸೇರಿಕೊಂಡು ನೋಡಪ್ಪ, ನೀನು ಯಾವುದೇ ಕಾರಣದ ನಮ್ಮ ಗ್ರಾಮದೇವರ ಪೂಜೆ ಮಾಡೋದು ಬೇಕಾಗಿಲ್ಲ ಅಂತ ಹೇಳಿ ನಾವು ಅವ್ರಿಗೆ ಮನವರಿಕೆ ಮಾಡಿದೆವು. ಆ ವಿಗ್ರಹ ವಿಗ್ರಹ ತಗೊಂಡು ನಾವು ದೇವಸ್ಥಾನದಲ್ಲೆಲ್ಲ ಅವ್ರ ಅವ್ರ ಮನೇಲಿ ವಿಗ್ರಹ ಒಡವೆ ಎಲ್ಲ ಇತ್ತು. ಹಾಗೂ ತಹಸೀಲ್ದಾರ್ಗೂ ಸಹಿತ ಕಂಪ್ಲೇಂಟ್ ಕೊಟ್ಟು, ಸಚಿವರಿಗೂ ಸಹಿತ ಕಂಪ್ಲೇಂಟ್ ಕೊಟ್ಟು, ಡಿ ಸಿ ಅವ್ರಿಗೆ, ಎ ಸಿ ಅವ್ರಿಗೆ ಹಾಗೂ ಮುಜರಾಯಿ ಸಚಿವರಿಗೆ ಹಾಗೂ ಆಯುಕ್ತರಿಗೆ ಎಲ್ಲರಿಗೂ ಸಹಿತ ನಾವು ಕಂಪ್ಲೇಂಟ್ ಕೊಟ್ಟು ಎಲ್ಲ ರೀತಿಯೂ ಮಾಡಿದೆವು. ಆಗ ತಹಸೀಲ್ದಾರರು ಬಂದು ಸ್ಪಂದಿಸಿ ಇದು ಇಬ್ಬರಾಳು ಪೂಜೆ ಮಾಡಬೇಕು ಅಂತ ಹೇಳಿ ಹೇಳ್ಬಿಟ್ಟು ಹೋದರು. ಆಗ ಇದರಲ್ಲಿ ಗಲಾಟೆ ಆಗ್ತದೆ ಸರ್, ದಯವಿಟ್ಟು ಹೊಸದಾಗಿ ನೇಮಕ ಈಗ ಆಂಜನೇಯ ಸ್ವಾಮಿ ಪೂಜೆ ಮಾಡ್ತಾರಂತ ಅರ್ಚಕರಿಗೆ ಹೊಸದಾಗಿ ನೇಮಕ ಮಾಡಿದ್ರು. ಅವ್ರಿಗೂ ಬಂದು ಪೂಜೆ ಮಾಡಿ ಅಂತ ಹೇಳಿದ್ರು. ಬಂದಾಗ ಇದು ಅಸಮಾಧಾನ ಆಯ್ತದೆ ಸರ್, ಗಲಾಟೆ ಆಯ್ತದೆ, ಬೇಡಿ ಒಬ್ಬರೇ ಮಾಡೋಕೆ ಹೇಳಿ ಅಂದು ಅದಕ್ಕೂ ಅವಕಾಶ ಮಾಡಿಕೊಟ್ರು. ಅವ್ರೊಬ್ಬರನ್ನೇ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಈಗ ನಮ್ಮ ದೇವ್ರ ಒಡವೆಗಳೆಲ್ಲನೂ ಸಹಿತ ಅವರು ಗ್ರಾಮ ಪಂಚ ಇದು ತೊಗೊಂಡೋಗಿದ್ದಾರೆ, ಮುಜರಾಯಿ ಇಲಾಖೆ ತೊಗೊಂಡೋಗಿದ್ದಾರೆ. ಸಂತೋಷ ನಾವು ಕೊಟ್ಟಿದ್ದೀವಿ. ನಾವು ಸುಮಾರು ಇಲ್ಲ ಅಂದ್ರೆ ಹನ್ನೆರಡು ಲಕ್ಷ ರೂಪಾಯಿನ ಒಡವೆ ಇತ್ತು ಅಮ್ಮಂದು, ತಾಲಿ ವಾಲೆ ಎಲ್ಲ ಇದ್ದು ಎಲ್ಲನೂ ಸಹಿತ ಅವರ ಹಸ್ತಾಂತರ ನಾವು ನಿನ್ನೆ ಆರ್ ಐ ಮತ್ತು ವಿ I D T ಎಲ್ಲ ಬಂದು ಸಹಿತ ಅದು ಇನ್ಸ್ಪೆಕ್ಷನ್ ಮಾಡಿ ತೊಗೊಂಡೋಗಿದ್ದಾರೆ. ಆಯಿತು. ಅದಲ್ಲದೆ ಮೆರೆಯೋ ದೇವ್ರನ್ನ ನಾವು ಇಟ್ಕೊಂಡೋದು ಪ್ರತಿ ಸರಿಲೂ ಅದು ವಾರಕ್ಕೆ ಪೂಜೆ ಆಗಬೇಕು, ಎಲ್ಲ ಆಗಬೇಕು. ಅದು ಗ್ರಾಮದಿಂದ ಮಾಡಿಸ್ಕೊಟ್ಟಿರುವಂಥ ಮೆರೆಯೋ ದೇವ್ರನ್ನ ಆ ದೇವ್ರನ್ನ ತೊಗೊಂಡು ಹೋಗಕ್ಕೆ ಅವರು ಇದು ಇದು ಮಾಡಿದ್ರು. ನಾವು ಅದಕ್ಕೆ ಕೊಡ್ನೆ ಅವಕಾಶ ಕೊಡಲಿಲ್ಲ. ಸ್ವಾಮಿ ಚಿನ್ನ ಬಣ್ಣ ಎಲ್ಲ ತೊಗೊಂಡೋಗಿ ಈ ದೇವ್ರ ಪೂಜೆ ಆಗಬೇಕು, ನಾವು ಕೊಡೋದಿಲ್ಲ, ಇದು ನಾವು ಜನ ಪೂಜೆಗೆ ಬೇಕೇ ಬೇಕು, ಭಕ್ತಾದಿಗಳು ಬೇಕೇ ಬೇಕು ಅಂತ ಹೇಳಿ ನಾವು ಅದನ್ನು ತಂಟೆ ಮಾಡಿ ನಾವು ನಿಲ್ಲಿಸಿದ್ದೀವಿ. ಹಾಗೂ ತಗೊಂಡೇ ಹೋಗಲೇಬೇಕು ಅಂತ ಅವ್ರು ಹಠ ಮಾಡಿದ್ರು. ದಯಮಾಡಿ ಇದು ಗಮನ ಹರಿಸಿ ತಹಸೀಲ್ದಾರ್ರವರು ಇದಕ್ಕೆ ಮನವೊಲಿಸಿ ನಮ್ಮ ಗ್ರಾಮದ ಒಂದು ಬೇಡಿಕೆನ ಈಡೇರಿಸ್ಕೊಡ್ಬೇಕು. ಸಚಿವರು ಸಹಿತ ಇದಕ್ಕೆ ಮನ ಗಮನ ಹರಿಸಿ ನಮ್ಮ ಬೇಡಿಕೆ ಈಡೇರಿಸ್ಕೊಡ್ಬೇಕು. ಹಾಗೂ ಡಿ ಸಿ ಅವರು ಸಹಿತ ಇದು ಗಮನ ಹರಿಸಿ ನಮ್ಮ ಬೇಗ ಹೊಸ ಅರ್ಚಕರನ್ನ ನೇಮಕ ಮಾಡಿ ಈ ತಾಯಿನ ನಮ್ಮ ಕಣಗಾಲಲ್ಲೇ ಉಳಿಬೇಕು, ಈ ಭಕ್ತರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಲಿ ಎಲ್ಲರೂ ಸಹಿತ ಬಂದು ಇದನ್ನು ಸಹಕಾರ ಕೊಡಬೇಕು ಅಂತ ಈ ಮೂಲಕ ಕಣಗಾಲ ಗ್ರಾಮದ ಪರವಾಗಿ ನಾನು ಎಲ್ಲ ಜನತೆ ಪರವಾಗಿ ಹಾಗೂ ಎಲ್ಲರ ನಿಮ್ಮ ಒಂದು ಕೈ ಮುಗಿದು ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ನಮ್ಮ ದೊಡ್ಡಮ್ಮ ದಿಡ್ಡಿಯಮ್ಮ ನಮ್ಮ ಕಣಗಾಲ ಗ್ರಾಮದಲ್ಲಿ ಉಳಿಬೇಕು. ಇದು ಭಕ್ತರಿಂದ ದೇಣಿಗೆ ಎತ್ತಿ ಮಾಡಿಸಿರೋದು, ಇದು ಎಲ್ಲರೂ ಪೂಜೆ ಮಾಡಬೇಕಾದ ಕರ್ತವ್ಯ ಇರ್ತದೆ.
ಹರೀಶ್ ಅಂತ ಕಣಗಾಲ ಗ್ರಾಮದವನು ನಾನು. ತಹಸೀಲ್ದಾರ್ಗೆ ಮನವಿ ಕೊಟ್ಟರು ಒಂದು ತಿಂಗಳ ಅರ್ಚಕರು ಬೇಡ ಅಂತ ಅಂದ್ಬಿಟ್ಟು ನಾವು ನೇಮಕ ಮಾ ನೇಮಕ ಮಾಡದೇ ಅವರು ಅವ್ರ ಮೇಲೆ ಇವ್ರು ಹೇಳಿ, ಇವ್ರ ಮೇಲೆ ಡಿ ಸಿ ಮೇಲೆ ಅವ್ರು ಹೇಳಿ ಎಲ್ಲ ಇದು ಮಾಡಿ ಗೊಂದಲ ಸೃಷ್ಟಿ ಮಾಡೋರೆ. ಕಣಗಾಲ್ನಲ್ಲಿ ಇಡೀ ಮತ್ತು ಅರ್ಚಕರನ್ನು ಇಬ್ಬರು ಮಾಡಿ ಅಂತ ಅಂದ್ಬಿಟ್ಟು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಅದರಿಂದ ನಮ್ಮ ಮನವಿ ಏನಂದರೆ ಬೇಗ ಅವ್ರನ್ನ ಕ್ಯಾನ್ಸಲ್ ಮಾಡಿ ಇವ್ರನ್ನ ಅರ್ಚಕರನ್ನ ಹೊಸದಾಗಿ ನೇಮಕ ಮಾಡಬೇಕು ಅಂತ ನಮ್ಮ ಮನವಿ.
ಕಣಗಾಲು ನಾವು ಸತತವಾಗಿ ನಾಲ್ಕು ತಿಂಗಳಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ತಹಸೀಲ್ದಾರ್ ಗಮನಕ್ಕೆ ಕೊಟ್ಟಿದ್ದೀವಿ, ಡಿ ಸಿ ಅವ್ರಿಗೆ ಕೊಟ್ಟಿದ್ದೀವಿ, ಮತ್ತೆ ಆರ್ ಐ ಅವ್ರ ಲೆವೆಲ್ ಕೊಟ್ಟಿದ್ದೀವಿ, ಎ ಸಿ ಅವ್ರಿಗೆ ಕೊಟ್ಟಿದ್ದೀವಿ. ಅವರೆಲ್ಲರೂ ನಿರಂತರವಾಗಿ ನಾವು ನಾವು ತುಂಬಾ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರವಾಗಿ, ಈ ತಾಯಿಗೋಸ್ಕರ ನಾವು. ಆದ್ರೆ ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ನಮ್ಮ ತಹಸೀಲ್ದಾರರು ಯಾವುದೇ ಕಾರಣಕ್ಕೂ ನಮಗೆ ಯಾವುದೇ ರೆಸ್ಪಾನ್ಸ್ ಅನ್ನ ಮಾಡ್ತಾ ಇಲ್ಲ ಗ್ರಾಮಕ್ಕೋಸ್ಕರ. ಗ್ರಾಮ ಇಲ್ಲಿವರೆಗೆ ಮೂರು ತಿಂಗಳಿಂದ ಸತತವಾಗಿ ಸುತ್ತಾ ಇದೀವಿ ಅವ್ರ ಆಫೀಸ್ಗೆ. ಒಬ್ರು ಹೋಗಿಲ್ಲ, ಇಬ್ರು ಹೋಗಿಲ್ಲ, ಇಡೀ ಗ್ರಾಮನೇ ಹೋಗಿದೀವಿ. ಇಡೀ ಗ್ರಾಮನೇ ಹೋದ್ರು ಅವರು ಯಾರ್ಯಾವ್ದು ಮಾತನ್ನ ಕೇಳ್ಕೊಂಡು ಕೋಮು ಗಲಭೆಗೆ ಅವಕಾಶನ ಮಾಡ್ಕೊಡ್ತಾ ಇದ್ದಾರೆ. ದಯಮಾಡಿ ದಂಡಾಧಿಕಾರಿಗಳೇ, ನಿಮ್ಗೆ ಕೈ ಮುಗಿದು ಕೇಳ್ಕೊತಾ ಇದೀವಿ, ನಮ್ಮ ಗ್ರಾಮ ದೇವತೆನ ಕಣಗಾಲಲ್ಲಿ ಉಳಿಯುವಂತ ವ್ಯವಸ್ಥೆಯನ್ನು ಮಾಡ್ಕೊಡಿ. ಇವತ್ತು ನಿಮ್ಗೆ ಕೈ ಮುಗಿದು ನಮ್ಮ ಗ್ರಾಮದ ಪರವಾಗಿ ಕೇಳ್ಕೊತಾ ಇದ್ದೀನಿ, ದಯಮಾಡಿ ನಮ್ಮ ದೇವತೆನ ನಮ್ಮಲ್ಲೇ ಉಳಿಯುವಂತ ಒಂದು ಅವಕಾಶನ ಮಾಡ್ಕೊಡಿ. ನಿಮ್ಮನ್ನ ಇರಾಗಂಟ ನಿಮ್ಮ ಹೆಸರನ್ನ ಹೇಳ್ತೀವಿ.
ತಹಸೀಲ್ದಾರರು ಬೇಗ ಬಗೆಹರಿಸ್ಕೊಡ್ಬೇಕು. ಕಣಗಾಲ ಗ್ರಾಮದ ಸಮಸ್ಯೆಯನ್ನ ತಹಸೀಲ್ದಾರ್ ಗಮನ ಹರಿಸಿ ಬೇಗ ಬಗೆಹರಿಸ್ಕೊಡ್ಬೇಕು.